ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಯಾರೆಲ್ಲ ಇದುವರೆಗೂ ನನ್ನ ಚಾನಲ್ನ ವೀಕ್ಷಣೆ ಮಾಡಿದ್ದೀರಾ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಟೈಮ್ ಬಂದು ಇವಾಗ ಫೈವ್ ಓ ಕ್ಲಾಕ್ ಆಗಿದೆ. ಸ್ವಲ್ಪ ಅನ್ನಕ್ಕಿಡ್ತಾ ಇದ್ದೀನಿ ತಿಂಡಿಗೆ ಅಂತೇಳಿ. ಹಾಗೆ ಸ್ವಲ್ಪ ಇವತ್ತು ಶುಂಠಿ ಟೀ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇದಂತೂ ತುಂಬಾ ಈಸಿ. ಒಂದು ಇಂಚಷ್ಟು ಶುಂಠಿ ಶುಂಠಿ ತೊಗೊಂಡು ಅದನ್ನು ತುರಿದು ಒಂದು ಲೋಟ ನೀರಿಗೆ ಹಾಕಿ ಅದನ್ನ ಕುದಿಸ್ಕೊಂಡ್ರೆ ಸಾಕು. ಐದು ಹತ್ತು ನಿಮಿಷ ಕುದಿಸಿದ್ರೆ ಸಾಕು, ರೆಡಿಯಾಗುತ್ತೆ ಶುಂಠಿ ಟೀ. ತುಂಬಾ ಒಳ್ಳೆಯದು ಶುಂಠಿ ಟೀ ಬೆಳಗ್ಗೆ ಟೈಮ್ ಕುಡಿಯೋದಂತೂ. ಅದು ಡೈಜೆಷನ್ ಸಿಸ್ಟಮ್ನ ಇಂಪ್ರೂವ್ ಮಾಡುತ್ತಂತೆ. ಮತ್ತು ನಾನಂತೂ ಗಂಟ್ಲು ಕೆರೆತ ಇತ್ತು ಅಂದರೆ ಕುಡಿತಾ ಇರ್ತೀನಿ, ತುಂಬಾ ಬೇಗನೆ ರಿಯಾಕ್ಟ್ ಮಾಡುತ್ತೆ. ಕುಡಿತಾ ಕುಡಿತಾ ಇದ್ದಾಗಲೇ ಗೊತ್ತಾಗುತ್ತೆ. ಸೊ ಅದಕ್ಕೆ ಕುಡಿತಾ ಇದ್ದೀನಿ. ಇವತ್ತಿನ ತಿಂಡಿ ಸ್ವಲ್ಪ ಚಿತ್ರಾನ್ನ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಪಾಪ್ಕಾರ್ನ್ ಮಾಡ್ತಾಯಿದ್ದೀನಿ ಇಲ್ಲಿ. ಪಾಪ್ಕಾರ್ನ್ ಮಾಡೋದು ತುಂಬಾ ಈಸಿ. ಬಾಣಲೆಗೆ ಸ್ವಲ್ಪ ಬಟರ್ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಜೋಳ ಹಾಕಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಬಿಟ್ಟರೆ ಸಾಕು, ಪಾಪ್ಕಾರ್ನ್ ರೆಡಿಯಾಗುತ್ತೆ. ಇವತ್ತಿನ ಲಂಚ್ ಬಾಕ್ಸ್ ಇದಾಗಿತ್ತು. ಸ್ವಲ್ಪ ಪಾಪ್ಕಾರ್ನು ಚಿತ್ರಾನ್ನ ಜೊತೆ ಹಾಗೆ ಕೇಕು, ಕೇಕ್ ನಿನ್ನೆ ಮಾಡಿದ್ದೆ, ಅದನ್ನು ಕೂಡ ಬಾಕ್ಸ್ ಹಾಕಿ ರೆಡಿ ಮಾಡ್ತಿದ್ದೀನಿ. ಇವಾಗ ಹೋಗಿ ಮಕ್ಕಳನ್ನ ಏಳಿಸ್ಬೇಕು. ಎಲ್ಲರೂ ಕೂಡ ಫ್ರೆಶ್ ಅಪ್ ಮಾಡ್ಕೊಂಡು ಕರ್ಕೊಂಡು ಬಂದೆ. ತಿಂಡಿ ತಿನ್ನಿಸಿ ಅವನ್ನ ಕ್ಲಾಸ್ಗೆ ಕಳಿಸ್ಬೇಕು. ಅವರು ತಿಂಡಿ ತಿಂದು ಕ್ಲಾಸ್ಗೆ ಹೊರಟರು. ಇವಾಗ ನಮ್ಮ ಕೆಲಸ ಮಾಡ್ಕೋಬೇಕು ನಾವು. ಅವರು ಹೊರಟ ಮೇಲೆ ನಾನಿವಾಗ ಎಲ್ಲ ಕೆಲಸನೂ ಮುಗಿಸಿ ಫ್ರೆಶ್ ಅಪ್ ಆಗಿ ಬಂದು ಈಗ ಒಂದು ಚಿಕ್ಕ ರಂಗೋಲಿ ಬಿಡಿಸ್ತಾ ಇದ್ದೀನಿ. ಟೈಮ್ ಆಗಿಬಿಟ್ಟಿದ್ರೆ ಮಾತ್ರ ಚಿಕ್ಕ ಚಿಕ್ಕ ರಂಗೋಲಿ ಎಲ್ಲ ಬಿಡಿಸ್ತೀನಿ. ಅದಕ್ಕೆ ಇವತ್ತು ಟೈಮ್ ಆಗಿಬಿಟ್ಟಿತ್ತು. ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ನಾನು ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿ ತಿಂಡಿ ತಿನ್ನಬೇಕಲ್ಲ ಅಂತೇಳಿ ಒಂದು ಚಿಕ್ಕ ರಂಗೋಲಿ ಬಿಡಿಸ್ಬಿಟ್ಟು ಇವಾಗ ದೀಪ ಹಚ್ತಾ ಇದ್ದೀನಿ. ದೀಪ ಹಚ್ಚಿ ಈಗ ಪೂಜೆ ಮಾಡಿ ಆಮೇಲೆ ನಾನು ತಿಂಡಿ ಮಾಡಬೇಕು. ಅವರಿಗೆ ಮಾತ್ರ ನಾನು ಚಿತ್ರಾನ್ನ ಮಾಡಿಕೊಟ್ಟಿದ್ದು, ಅದಕ್ಕೋಸ್ಕರ. ಪೂಜೆ ಎಲ್ಲ ಮುಗೀತು, ಇವಾಗ ತಿಂಡಿ ಮಾಡಬೇಕು. ಇಲ್ಲಿ ಸ್ವಲ್ಪ ಅವರೆಕಾಳು ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ರವೆ ಹುರ್ಕೊತಾ ಇದ್ದೀನಿ. ಇದೊಂದು ಐದು ಹತ್ತು ನಿಮಿಷ ಹುರ್ಕೊಬೇಕು. ಮತ್ತು ಕೇಸರಿ ಭಾತಿಗೂ ಕೂಡ ಹುರ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಕಡಲೆಬೇಳೆ ಹಾಕಿ ಫ್ರೈ ಮಾಡಿಕೊಂಡು, ಆಮೇಲೆ ಒಂದು ಈರುಳ್ಳಿ ಹಾಕಿ ಅದನ್ನು ಕೂಡ ಫ್ರೈ ಮಾಡಿಕೊಂಡು, ಆಮೇಲೆ ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿ ಅದನ್ನು ಕೂಡ ಫ್ರೈ ಮಾಡಿಕೊಂಡು, ಟೊಮೆಟೊ, ಕರಿಬೇವು ಸೊಪ್ಪು ಒಂದೇ ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಆಮೇಲೆ ಬೇಯಿಸಿಟ್ಟಿದ್ದ ಅವರೆಕಾಳನ್ನ ಹಾಕಿ ಫ್ರೈ ಮಾಡಿ ಒಂದು ಬೌಲ್ ರವೆಗೆ ಒಂದೂವರೆ ನೀರಷ್ಟು ಹಾಕ್ಕೊಂಡು ಕುದಿಯೋಕ್ಕೆ ಬಿಡಬೇಕು. ಹಂಗೆ ಇಲ್ಲಿ ಸ್ವಲ್ಪ ಕೇಸರಿ ಭಾತ್ ಮಾಡ್ಕೊಳ್ಳೋಕೆ ಅಂತೇಳಿ ಕೇಸರಿ ಹಾಕಿ ಕುದಿಸ್ತಾ ಇದ್ದೆ. ಹಂಗೆ ಅದಕ್ಕೆ ಸ್ವಲ್ಪ ಗೋಡಂಬಿ ದ್ರಾಕ್ಷಿನೂ ಕೂಡ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕಿದೆ. ಹಂಗೆ ಅಲ್ಲಿ ರವೆ ಕುದಿ ನೀರು ಕುದೀತಾ ಇತ್ತಲ್ಲ, ಅದಕ್ಕೆ ರವೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಬಿಟ್ಬಿಟ್ರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕಷ್ಟೆ. ಕೊತ್ತಂಬರಿ ಸೊಪ್ಪು ಮಿಸ್ ಆಯಿತು, ನೀವು ಹಾಕ್ಕೊಳ್ಳಿ. ಹಾಗೆ ಕಾಯಿ ತುರಿ ಹಾಕ್ಕೊಂಡ್ರು ಕೂಡ ಚೆನ್ನಾಗಿ ಬರುತ್ತೆ. ಆ ಕಡೆ ಕೇಸರಿ ಭಾತ್ ಕೂಡ ರೆಡಿ ಆಯಿತು. ಇದಾಗಿತ್ತು ಇವತ್ತಿನ ತಿಂಡಿ.
ನೋಡ್ತೀಯ ಮಾಡಿದ್ದು.
ಏನು ಮಾಡಿಟ್ಟಿದ್ದೀರಾ ಅಂತಲೇ ಕೇಳೋದು ಉಪ್ಪಿಟ್ಟು ಮಾಡಿದ್ರೆ. ಅವ್ರಿಗೆ ಕೇಸರಿ ಭಾತ್ ಬೇಕೇ ಬೇಕು, ಅದಕ್ಕೋಸ್ಕರ ಅವರಿಗೋಸ್ಕರ ಮಾಡಿದ್ದು. ಇಲ್ಲಾಂದರೆ ನಾನು ಉಪ್ಪಿಟ್ಟು ತಿಂತೀನಿ, ಏನಿಲ್ಲ. ಅದು ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ ಬಿಸಿ ಮಾಡ್ಕೊಂಡು ಬಿಸಿ ತಿಂದರೆ. ಹಂಗೆ ಅವರೆಕಾಯಿ ತೊಗೊಬಂದಿದ್ದೆ, ಬಿಡಿಸಿ ಇಟ್ಟೆ. ಜಾಸ್ತಿ ಇತ್ತು ಅಂತೇಳಿ ಡಿವೈಡ್ ಮಾಡಿಕೊಂಡು ಎರಡು ಕೆ ಜಿಯಷ್ಟು ಅವರೆಕಾಯಿ ತಂದಿದ್ದೆ. ಅದನ್ನು ಬಿಡಿಸಿದೆ, ಒಂದು ಹುಳ ಇರಲಿಲ್ಲ, ಸಿಪ್ಪೆ ಎಲ್ಲ ಚೆನ್ನಾಗಿತ್ತು. ಅದಕ್ಕೋಸ್ಕರ ಹಸುಗೆ ಹಾಕ್ಬಿಟ್ಟು ಬಂದೆ. ಹೀಗೆ ಮಕ್ಕಳು ಕೂಡ ಎಲ್ಲ ಬಂದರು ಸ್ಕೂಲಿಂದ, ಅವರು ಊಟ ಮಾಡಿ ನಾನು ಊಟ ಮಾಡಿ ಬಟ್ಟೆ ಮಡಿಸ್ತಾಯಿದ್ದೀನಿ. ಬಟ್ಟೆ ಎಲ್ಲ ಮಡ್ಸೋದು ನಾನು ಯಾವಾಗಪ್ಪ ಅಂದರೆ ಎಲ್ಲ ಕೆಲಸ ಮುಗಿದ ಮೇಲೆ ಆರಾಮಾಗಿ ಕುತ್ಕೊಂಡು ಮಡಿಸ್ತೀನಿ. ಹಾಗೆ ಮಡ್ಸೋಕೆ ತುಂಬಾ ಈಸಿ ಅಲ್ವಾ. ಮಧ್ಯೆ ಮಧ್ಯೆ ಮಡಿಸ್ತೀನಿ ಅಂದರೆ ಸ್ವಲ್ಪ ಕೆಲಸ ಹಿಡಿಯುತ್ತೆ ಜಾಸ್ತಿ. ಇದು ಮಡಚಿ ಎತ್ತಿಟ್ಟು ಐರನ್ ಮಾಡೋದಿದ್ದರೆ ಐರನ್ ಮಾಡಿ, ಬೇರೆ ಬೇರೆ ಮಾಡೋದಿತ್ತು ಅಂದರೆ ಬೇರೆ ಬೇರೆ ಮಾಡಿ ಇಡಬೇಕಲ್ವ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಬಾಕ್ಸಲ್ಲಿ ಇಟ್ಕೋತಾ ಇದ್ದೀನಿ. ಮತ್ತು ಇನ್ನು ಮಿಕ್ಕಿದ ಬಟ್ಟೆ ಎಲ್ಲ ನನ್ನ ಬಟ್ಟೆ, ನನ್ನ ಮಗಳ ಬಟ್ಟೆ ಇಲ್ಲಿ ಇಟ್ಕೊಂಡಿದ್ದೀನಿ, ನನ್ನ ಮಗಂದು ಇಲ್ಲಿ ಬ್ಯಾಗಲ್ಲಿದೆ. ಹಂಗೆ ಇಲ್ಲಿ ಸ್ವಲ್ಪ ಸ್ಯಾರೀಸ್ ಎಲ್ಲ ಸ್ಪೇಸ್ it ಜಾಗ ಇಟ್ಕೊಂಡಿತ್ತು, ಅದಕ್ಕೋಸ್ಕರ ನಾನು ಇದನ್ನ ಶಾರ್ಟ್ ಮಾಡ್ತೀನಿ, ಅಂದರೆ ಚಿಕ್ಕದು ಮಾಡ್ತೀನಿ. ಈ ಥರ ಇದ್ದಿದ್ದ ಸ್ಯಾರಿನೇ ಈ ಥರ ಮಾಡಿ ಇಟ್ಟೆ. ಈಗ ಜಾಗ ಇತ್ತಲ್ಲ, ಈಗ ಬೇರೆ ಬಟ್ಟೆಗಳನ್ನು ಕೂಡ ಇಟ್ಕೋಬೋದು ಅಂತ ಯೋಚನೆ ಮಾಡಿದೆ, ಹೀಗೆ ಮಾಡಿದೆ. ಈಗ ಇಲ್ಲಿ ನಾನು ಬೇರೆ ಬಟ್ಟೆಗಳನ್ನು ಕೂಡ ಇಟ್ಕೊಬೋದು. ಎಷ್ಟು ಜಾಗ ಸಿಕ್ತು ನೋಡಿ, ನಾನು ಆ ಥರ ಮಾಡಿಬಿಟ್ಟಿದ್ದೆ. ಮತ್ತು ಫೈನಲಿ ಆಯಿತು, ಈ ಥರ ಬಂತು ಮಡಿಸಿಟ್ಟಿದ್ದಕ್ಕೆ. ನನಗೆ ಸ್ವಲ್ಪ ಬಟ್ಟೆ ಐರನ್ ಮಾಡೋದಿತ್ತಲ್ಲ, ಅದನ್ನು ಐರನ್ ಮಾಡಿಟ್ಟೆ. ಸೋಮವಾರ ಮತ್ತು ಮಂಗಳವಾರ ಮಕ್ಕಳದು ಆನ್ಯುವಲ್ ಡೇ ಇದೆ, ಅದಕ್ಕೆ ರೆಡಿ ಮಾಡ್ಕೋತಿದ್ದಾಳೆ. ಮಗಳದು ಏನೋ ಒಂದು ಮೆಟ್ ಈ ಥರ ಮಾಡ್ಕೊಬೇಕಿತ್ತು ಮೆಟೀರಿಯಲ್ ಅವಳೇ ಓನಾಗಿ, ಅದಕ್ಕೆ ಮಾಡ್ಕೋತಿದ್ದಾಳೆ. ಮತ್ತು ನನ್ನ ಮಗನಿಗೆ ಡ್ರೆಸ್ ಕೊಟ್ಟಿದ್ದರು ಆನ್ಯುವಲ್ ಡೇ ಡ್ರೆಸ್ಸು, ಅವ್ನು ಮನೆಯಿಂದನೇ ರೆಡಿ ಮಾಡ್ಕೊಂಡು ಹೋಗಬೇಕು. ಅವಳನ್ನ ಮಾತ್ರ ಅವಳು ಮಾತ್ರ ಅಲ್ಲೇ ರೆಂಟು ಅವಳಿಗೆ ಕೊಟ್ಟಿದ್ದು ಅಮೌಂಟು, ಬಾಡಿಗೆ ಡ್ರೆಸ್ ಅವಳದು, ಸೊ ಅಲ್ಲೇ ರೆಡಿ ಮಾಡ್ತಾರೆ. ಅದು ಸ್ವಲ್ಪ ಹೇರ್ ಸರಿ ಮಾಡ್ಕೊಂಡು ಹೋಗಬೇಕು ಮತ್ತು ಮೆಹಂದಿ ಹಾಕ್ಕೊಂಡು ಹೋಗಬೇಕು ಅಷ್ಟೇ. ಇಲ್ಲಿ ಒಂದು ಪ್ಲ್ಯಾಂಟ್ಗೆ ಹಾಕ್ತಾರಲ್ಲ ಆ ಥರ ಮಾಡ್ತಿದ್ದಾಳೆ. ಆ ಕಡೆ ದಾರನೂ ಫೋಲ್ಡ್ ಮಾಡಿಕೊಂಡು ಈ ಕಡೆ ದಾರನೂ ಫೋಲ್ಡ್ ಮಾಡಿಕೊಂಡು ಆ ಕಡೆಯಿಂದ ತೆಗೆದು ಒಳಗಡೆ ಹಾಕೋಬೇಕು ಮತ್ತು ಈ ಕಡೆಯಿಂದ ತೆಗೆದು ಒಳಗಡೆ ಹಾಕೋಬೇಕು. ಇದು ಪಾಟ್ಗೆ ಹಾಕ್ತಾರೆ ಈ ಥರ. ನಿಮಗೆ ಯೂಸ್ ಆದರೆ ನೋಡಿ ಈ ಥರ ಹಾಕಿ ಆಮೇಲೆ ಈ ಥರ ಬಕೆಟ್ನೇ ಹಾಕಿದ್ರೆ ರೆಡಿ ಆಗುತ್ತೆ ಅದು. ಇದು ಅವಳಿಗೆ ಡ್ಯಾನ್ಸ್ಗೆ ಅಂತೇಳಿ ರೆಡಿ ಮಾಡ್ಕೊಂಬ ಅಂತ ಹೇಳಿದ್ರಂತೆ ಅವ್ರ ಮ್ಯಾಮು, ಅದಕ್ಕೆ ಮಾಡ್ತಾಯಿದ್ದಾಳೆ. ನನ್ನ ತಮ್ಮನಿಗೆ ಹಾಕಿ ತೋರಿಸ್ತಾಳೆ ನೋಡಿ ಯಾವ ಥರ ಬಂತು ಅಂತ. ಇದು ರೆಡಿ ಆಯ್ತಿದ್ದು ಇವಾಗ. ಯಾವ್ದಾದ್ರು ವೇಸ್ಟ್ ಯಾವ್ದಾದ್ರು ಪ್ಲಾಸ್ಟಿಕ್ ಹೋಲ್ ಇತ್ತು ಅಂದರೂ ಕೂಡ ನಾವು ಈ ಥರ ಮಾಡಿ ಸಿಕ್ಸ್ಬೋದು, ಬೇಕಾದ್ರೆ ಅದ್ರ ಮೇಲೆ ಗಿಡ ಕೂಡ ಬೆಳೆಸ್ಕೊಬೋದು. ನೋಡಿ ರೆಡಿ ಆಯ್ತು ಇದು ಇಷ್ಟೇ. ಹಾಗೆ ಇದು ಒಂದು ರೆಸಿಪಿ ರೆಡಿ ಮಾಡಿದ್ದೆ ನಿನ್ನೆ, ಅದನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಬಂದಿತ್ತು, ಅದಕ್ಕೋಸ್ಕರ ನೋಡಿ ಕಲ್ತಿದ್ದು ನಾನು ಕೂಡ ಯೂಟ್ಯೂಬಲ್ಲಿ. ಇದು ಹೀರೆಕಾಯಿನ ಈ ಥರ ಕಟ್ ಮಾಡಿಕೊಂಡು ಮಧ್ಯೆ ಮಧ್ಯೆ ಎಣ್ಣೆಲಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಅದೇ ಬಾಣಲಿಗೆ ಸ್ವಲ್ಪ ಹಸಿಮೆಣ್ಸಿಕಾಯಿ, ಶುಂಠಿ, ಒಂದು ಎಂಟತ್ತು ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಫ್ರೈ ಮಾಡಿಕೊಂಡು ಸ್ವಲ್ಪ ಜೀರಿಗೆ, ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಕಪ್ಪಷ್ಟು ಕಡಲೆ ಬೀಜ, ಎರಡು ಸ್ಪೂನಷ್ಟು ಎಳ್ಳು ಮತ್ತು ಕಾಯಿ ತುರಿ ಇದ್ದರೆ ಕಾಯಿ ತುರಿ, ಕಾಯಿ ತುರಿ ಇರಲಿಲ್ಲ ಅದಕ್ಕೆ ಕೊಬ್ಬರಿ ತುರಿ ಹಾಕೋತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು, ಕಾಲು ಸ್ಪೂನಷ್ಟು ಅರಿಶಿನ, ಒಂದು ಸ್ವಲ್ಪ ಉಪ್ಪು ಹಾಕಿ ಪೇಸ್ಟ್ ಮಾಡ್ಕೊಬೇಕು. ಪೇಸ್ಟೆಲ್ಲ ಆದಮೇಲೆ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಸೊಪ್ಪು ಮತ್ತು ಒಂದು ಈರುಳ್ಳಿ ಹಾಕಿ ಫ್ರೈ ಆದಮೇಲೆ ಫ್ರೈ ಮಾಡಿಟ್ಕೊಂಡಿದ್ದ ಹೀರೆಕಾಯಿನ ಹಾಕಿ ಅದನ್ನು ಕೂಡ ಫ್ರೈ ಮಾಡಿಕೊಂಡು ರುಬ್ಬಿಟ್ಟಿದ್ದ ಮಸಾಲೆ ಹಾಕಿ ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಬೇಕು. ಹಾಕಿ ಆದಮೇಲೆ ಅದು ಮಸಾಲೆ ಹಾಕಿ ಎಷ್ಟು ಬೇಕು ನೀರು ಅಷ್ಟು ಹಾಕಿ ಪ್ಲೇಟ್ ಮುಚ್ಚಿ ಕುದಿಯೋಕ್ಕೆ ಬಿಡಬೇಕು. ಕುದೀತಾ ಇದ್ದಾಗ ಸ್ವಲ್ಪ ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕಿ ಮೇಲೆ ಸೊಪ್ಪು ಹಾಕಿದ್ರೆ ರೆಡಿಯಾಗುತ್ತೆ. ಇದು ಹೀರೆಕಾಯಿ ಎಣ್ಗಾಯಿ ಗೊಜ್ಜು. ಚಪಾತಿ ಕಾಂಬಿನೇಷನ್ ಎಲ್ಲ ರೊಟ್ಟಿ ಚೆನ್ನಾಗಿರುತ್ತೆ, ರೊಟ್ಟಿ ಜೊತೆ ಮಾಡ್ಕೊಂಡು ತಿನ್ನಿ.
ಆಗಿದೆ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you for watching. Bye bye.